ಹಾಂ ಎಲ್ಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನೀವೆಲ್ಲ ಟೈಟಲ್ನ ನೋಡ್ತಾ ಇರ್ಬೋದು, ಗ್ರಹಣದ ಬಗ್ಗೆ. ಗ್ರಹಣ ಈ ವರ್ಷ ಬಂದಿರೋದ್ರಿಂದ, ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಗ್ರಹಣ, ಅಂದರೆ ಅಮಾವಾಸ್ಯೆ ದಿವಸನೇ ಗ್ರಹಣ ಬಂದಿರೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ನಾವು ಯಾವ ರೀತಿ ಒಂದು ತೊಂದರೆಗಳಾಗತ್ತೆ, ಯಾವ ರೀತಿ ಪರಿಣಾಮ ಬೀರುತ್ತೆ ಆ ಗ್ರಹಣದಿಂದ ಅಂತ ಹೇಳ್ತಿ ಹೇಳಿ ನೋಡ್ತಾ ಹೋಗೋಣ. ಗ್ರಹಣ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಒಂದು ಸ್ವಲ್ಪ ಭಯ ಇರುತ್ತೆ. ಯಾಕೆಂದರೆ ಯಾವ ಎಲ್ಲ ರಾಶಿಗಳ ಮೇಲೂ ಕೂಡ ಗ್ರಹಣದ ಪ್ರಭಾವ ಬಿದ್ದೇ ಬೀಳುತ್ತೆ. ಹಾಗಾಗಿ ಗ್ರಹಣದಿಂದ ನಾವು ಯಾವ ರೀತಿ ಒಂದು ಇದನ್ನು ಮಾಡ್ಕೋಬೇಕು. ನಮ್ಮ ಹಿಂದಿನ ಕಾಲದಿಂದಲೂ ಕೂಡ ವಿಜ್ಞಾನ ಅನ್ನೋದು ಆರ್ಯಭಟ್ಟನಿಂದ ಬಂದಿರೋದು. ಆದರೆ ಈ ಸಂಸ್ಕೃತಿ ಸಂಪ್ರದಾಯ ಅನ್ನೋದು ಹಿಂದಿನ ಕಾಲದಿಂದ, ಪುರಾತನ ಕಾಲದಿಂದಲೂ ಕೂಡ ದೇವಾನ್ ದೇವತೆಗಳು ಕೂಡ ಆಚರಿಸ್ಕೊಂಡು ಬಂದಿರುವಂತಹ ಒಂದು ಸಂಸ್ಕೃತಿಯಾಗಿರುತ್ತೆ. ಹಾಗಾಗಿ ಸಾಂಪ್ರದಾಯಿಕವಾಗಿ ನಾವು ಯಾವ ರೀತಿ ಒಂದು ಪ್ರಿಕಾಕ್ಷನನ್ನು ತಗೋಬೇಕು, ನಾವು ಯಾವ ರೀತಿ ಒಂದು ಸ ಕಟ್ಟುಬದ್ಧತೆಯನ್ನು ಮಾಡ್ಕೋಬೇಕು, ನಮ್ಮ ಒಂದು ಗ್ರಹಗಳ ಇದನ್ನು ನಾವು ಯಾವ ರೀತಿ ಕಡಿಮೆ ಮಾಡ್ಕೋಬೇಕು ಅಂತ ನಾವು ಗ್ರಹಣ ಕಾಲದಲ್ಲಿ ಪೂಜೆ ಪುನಸ್ಕಾರ ಹವನ ಬೀಜಾಕ್ಷರಗಳನ್ನು ಹೇಳೋದ್ರಿಂದ ಕೂಡ ಗ್ರಹಣದ ಒಂದು ಪ್ರಭಾವ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಈ ಸಲ ಗ್ರಹಣ ಇರೋದ್ರಿಂದ ನಾವು ನಮ್ಮ ಮನೆಯಲ್ಲಿರುವಂತಹ ಗಂಡು ಮಕ್ಕಳಿಗೆ ಯಾವ ರೀತಿ ಒಂದು, ಎಲ್ಲರಿಗೂ ಕೂಡ ಈ ಮೊದಲನೇ ಮಗು ಗಂಡು ಮಗು ಆಗಿದ್ರೂ ಪರವಾಗಿಲ್ಲ, ಎರಡನೇ ಮಗು ಅಂದರೆ ನಿಮ್ಮ ಮಕ್ಕಳು ಯಾರಿರ್ತಾರೆ, ದೊಡ್ಡವರಾದರೂ ಪರವಾಗಿಲ್ಲ, ಸಣ್ಣವರಾದರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ತುಂಬಾ ಪ್ರಭಾವವಾಗಿರ್ತಕ್ಕಂತಹ ಗ್ರಹಣ ಅಂತ ಹೇಳ್ತಾರೆ. ಹಾಗಾಗಿ ಈ ಗ್ರಹಣಕ್ಕೆ ನಾವು ಗ್ರಹಣ ಹಿಡಿಯುವಂತಹ ಸಮಯದಲ್ಲಿ ಏನನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಖಂಡಿತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಖಂಡಿತ ಗೊತ್ತಾಗತ್ತೆ ಏನೆಲ್ಲ ಮಾಡಬೇಕು, ನಮ್ಮ ಮನೆಯಲ್ಲಿರ್ತಕ್ಕಂಥ ಗಂಡ್ಮಕ್ಳು ಒಂದು ಗ್ರಹ ದೋಷವನ್ನು ನಾವು ಯಾವ ರೀತಿ ತೊಡೆದಾಕಬೇಕು ಅಂತ ಹೇಳ್ಬಿಟ್ಟು. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರೆ ಖಂಡಿತ ಕಮೆಂಟ್ ಮಾಡಿ, ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಹೆಚ್ಚು ಹೆಚ್ಚು ಜನರಿಗೆ ಈ ಒಂದು ವಿಡಿಯೋ ತಲುಪತ್ತೆ. ಹಾಗೆಯೇ ಬನ್ನಿ, ಈ ಒಂದು ಗ್ರಹಣದ ಸಮಯದಲ್ಲಿ ಮಕ್ಕಳು ತುಂಬಾ ಹಠ ಮಾಡೋದಾಗಲಿ, ನಾವು ಈಗ ಲಾಸ್ಟಲ್ಲಿ ಚಂದ್ರಗ್ರಹಣನ ನೋಡಿದ್ವಿ. ಚಂದ್ರಗ್ರಹಣ ಸಮಯದಲ್ಲಿ ಹುಣ್ಣಿಮೆ ದಿವಸ ಬಂದಿರೋದ್ರಿಂದ, ಹುಣ್ಣಿಮೆಯ ಅಮಾವಾಸ್ಯೆ ದಿವಸ ಗ್ರಹಣ ಬಂದಿರೋದ್ರಿಂದ ತುಂಬಾ ಪವರ್ಫುಲ್ ಆಗಿರುತ್ತೆ. ಇದು ಎಲ್ಲ ರಾಶಿಗಳ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಒಂದು ರಾಶಿಗೆ ಒಳಿತಾದರೆ ಇನ್ನೊಂದು ರಾಶಿಗೆ ಕೆಟ್ಟದಾಗುತ್ತೆ. ಹಾಗೆಯೇ ಮಕ್ಕಳ ಮೇಲಂತೂ ಸಖತ್ತು ಪರಿಣಾಮ ಬೀರುತ್ತೆ. ನಾವಂತ ಇರ್ತೀವಿ ಅಮಾವಾಸ್ಯೆ ಹುಣ್ಣಿಮೆ ಅಂತ ಹೇಳಿ ಬಂದಾಗ ಮಕ್ಕಳನ್ನು ಹೊರಗೆ ಬಿಡೋದಕ್ಕಾಗಲಿ, ಅಥವಾ ಕೆಲವೊಂದು ಘಟನೆಗಳು ನಡೆಯೋದೇ ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಮೇಲೆ. ನೀವು ಗಮನಿಸಿರ್ಬೋದು, ಅಮಾವಾಸ್ಯೆ ಕೆಲವೊಬ್ಬರು ನಂಬೋದೇ ಇಲ್ಲ, ಸೈಂಟಿಫಿಕ್ ಆಗಿ ಅವರೆಲ್ಲ ವಿಜ್ಞಾನವನ್ನು ನಂಬ್ತಾರೆ. ಆದರೆ ಸಾಂಪ್ರದಾಯಿಕವಾಗಿ ನಾವು ಸಿ ಒಂದು ನೋಡ್ತಾ ಪುರಾತನ ಕಾಲದಿಂದಲೂ ಕೂಡ ನಮ್ಮ ಹಿರಿಯರು ಹೇಳ್ತಕ್ಕಂಥ ಒಂದು ಇದನ್ನು ನೋಡ್ತಾ ಹೋದರೆ ನಮಗೆ ಕೆಲವೊಂದು ಘಟನೆಗಳು ನಡೆಯೋದೇ ಅಮಾವಾಸ್ಯೆ ಮತ್ತು ಹುಣ್ಣಿಮೆ.
ಯಾಕೆ ಅಂತ ಹೇಳಿದ್ರೆ ಅಷ್ಟೊಂದು ಪ್ರಭಾವಶಾಲಿಯಾಗಿರ್ತಕ್ಕಂಥ ಗ್ರಹಗಳಿರುತ್ತೆ. ಹಾಗಾಗಿ ಒಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಮೇಲೆ ನಮ್ಮ ರಾಶಿ ಮೇಲೆ ಪ್ರಭಾವ ಬೀರೋದ್ರಿಂದ ಅದು ನಡೆಯುತ್ತೆ ಅಂತ ಹೇಳ್ತೀವಿ. ಅದೆಲ್ಲನೂ ಕೂಡ ಯಾವ ರೀತಿಯಾಗಿ ಆಗತ್ತೆ, ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಾವೊಂದು ಕೆಲವೊಂದು ಬೀಜಾಕ್ಷರಿ ಮಂತ್ರಗಳಿದೆ, ಅದನ್ನು ಹೇಳಬೇಕು, ಪೂಜೆ ಹವನಗಳನ್ನು ಮಾಡಬೇಕು. ಮನೆಯಲ್ಲಿ ದೇವರನ್ನು ಬಲವಾಗಿ ನಂಬಿದರೆ ದೇವರು ಎಂದೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ಇದೆ. ಹಾಗಾಗಿ ದೇವರನ್ನು ಬಲವಾಗಿ ನಂಬಿ, ಆಗದೇ ಇದ್ದವರು ಕೂಡ ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿಯೋದ್ರಿಂದ ನಮ್ದು ಯಾವುದನ್ನು ನಾವು ಕಳ್ಕೊಳ್ಳೋದಿಲ್ಲ, ನಾವು ಪಡ್ಕೊಳ್ಳೋದೇ ಜಾಸ್ತಿ. ಹಾಗಾಗಿ ನಮ್ಮದೇ ಇರೋರಿಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ದೇವರನ್ನು ನಂಬಿ ಅಂತ. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗಿಂತ ಮಿಗಿಲಾದವನು ಅವನು. ಇವತ್ತು ನಾವು ಭೂಮಿ ಮೇಲೆ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ನ ದೇವರು ಸೃಷ್ಟಿಕರ್ತ, ಸೃಷ್ಟಿಕರ್ತ ಇಲ್ಲ ಅಂತ ಹೇಳಿದ್ರೆ ನಾವು ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಕಳ್ಕೊಳ್ಳೋದ್ರಲ್ಲಿ ಏನೂ ಇಲ್ಲ. ಹೋಗಿ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೇ ಆಗಿದ್ದಲ್ಲಿ ಆ ಭಗವಂತ ಕೈ ಹಿಡಿತಾನೆ ಅನ್ನೋ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ದೇವರನ್ನು ನಂಬೋದಿಲ್ಲ, ಈ ಶಾಸ್ತ್ರಗಳನ್ನು ನಂಬೋದಿಲ್ಲ, ಗ್ರಹಗಳನ್ನು ನಂಬೋದಿಲ್ಲ, ಈ ಅಯ್ಯೋ ಅದೆಲ್ಲ ಏನು ಮಾಡುತ್ತೆ ಅನ್ನೋ ಒಂದು ತತ್ವದವರು ಇರ್ತಾರೆ. ಅಂಥವ್ರಿಗೆಲ್ರಿಗೂ ಕೂಡ ಹೇಳ್ತಾ ಇರೋದು ಅಷ್ಟೇ. ಹಾಗೆಯೇ ನಮ್ಮ ಮನೆಯಲ್ಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ನಾವು ಯಾವ ರೀತಿಯಾಗಿ ಒಂದು ಇದನ್ನು ಮಾಡಬೇಕು. ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಗಂಡು ಮಕ್ಕಳು ಇದ್ದೇ ಇರ್ತಾರೆ. ಗಂಡು ಮಕ್ಕಳು ದುಡಿಯೋರಂಥವ್ರಾಗಿರ್ಬೋದು, ಅಥವಾ ಸಣ್ಣ ಮಕ್ಕಳಾಗಿರ್ಬೋದು, ಅಥವಾ ಇವಾಗ ಕಾಲೇಜಿಗೆ ಹೋಗ್ತಾ ಇರ್ತಕ್ಕಂಥವ್ರಾಗಿರ್ಬೋದು, ಅಥವಾ ಒಂದು ಇದನ್ನು ಮುಗಿಸಿ ಓದನ್ನು ಮುಗಿಸಿ ಕೆಲ್ಸಕ್ಕೆ ಹೋಗಿರ್ತಕ್ಕಂಥವ್ರಾಗಿರ್ಬೋದು, ಎಲ್ಲರಿಗೂ ಕೂಡ ಈ ಒಂದು ಗ್ರಹದ ಪ್ರವೇಶ ಇರೋದ್ರಿಂದ ಈ ಒಂದು ಇದಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀವು ಮಕ್ಕಳನ್ನು ಅಂದರೆ ಮಕ್ಕಳನ್ನು ಫಸ್ಟು ಪೂಜೆ ಸ್ನಾನ ಮಾಡಿಸಿ, ಪೂಜೆ ಎಲ್ಲನೂ ಮಾಡಿಸಿ, ಮಕ್ಕಳ ಕೈಯಿಂದಾನೇ ಎಲ್ಲ ಇದನ್ನು ಮಾಡಿಸಿ ಗ್ರಹಗಳ ಒಂದು ದೋಷ ಕಡಿಮೆ ಆಗ್ತಾ ಹೋಗುತ್ತೆ. ಗ್ರಹಗಳ ದೋಷ ಕಡಿಮೆ ಆದ ನಂತರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅನ್ನನ ಮಾಡ್ಕೊಳ್ಳಿ. ಫಸ್ಟು ಮೂರು ಹಿಡಿ ತೊಗೊಳ್ಳಿ, ಅನ್ನನ ಸಪ್ರೇಟಾಗೇ ಮಾಡ್ಕೋಬೇಕು ಸಾಕು. ಒಂದು ಹಿಡಿ ಅಕ್ಕಿ ಅನ್ನ ಇಟ್ಟರೆ ನಿಮಗೆ ಮೂರು ಹಿಡಿ ಅನ್ನವಷ್ಟು ಸಿಗುತ್ತೆ, ಮೂರು ಮುದ್ದೆಯಷ್ಟು ಸಿಗುತ್ತೆ. ಮೂರು ಉಂಡೆಗಳನ್ನು ಮಾಡ್ಕೋಬೇಕು. ಆ ಮೂರು ಉಂಡೆಗಳಿಗೂ ಕೂಡ ಒಂದಕ್ಕೆ ಅರಿಶಿನ, ಮೂರು ಉಂಡೆಗಳನ್ನು ಮಾಡಿಕೊಂಡು ಅದಕ್ಕೆ ಒಂದಕ್ಕೆ ಅರಿಶಿನ, ಒಂದಕ್ಕೆ ಕುಂಕುಮ, ಒಂದಕ್ಕೆ ಕಪ್ಪು. ಕಪ್ಪು ಅಂತ ಹೇಳಿದ್ರೆ ನಿಮಗೆ ಕಣ್ಕಪ್ಪಾಗಿರ್ಬೋದು ಅಥವಾ ಬೂದಿ ಆಗಿರ್ಬೋದು, ಏನಾದರೂ ಕಪ್ಪುದು ಅದನ್ನು ಕಲಿಸ್ಬಿಟ್ಟು ಅದಕ್ಕೆ ಹಾಕಬೇಕು. ಇಲ್ಲಾಂದರೆ ಹಾಗೆ ಬಿಟ್ಬಿಡಿ, ವೈಟ್ ಅನ್ನನೇ ಬಿಟ್ಬಿಡಿ. ಕಪ್ಪು ಇದ್ದರೆ ಹಾಕಿ, ಇಲ್ಲಾಂದರೆ ಹಾಗೆ ವೈಟದಾಗಿಯೇ ಇರಲಿ ಅನ್ನ. ಅದನ್ನು ಮುದ್ದೆನ ಮಾಡಿಬಿಟ್ಟು ಅದನ್ನು ಇಡಬೇಕು. ಆಮೇಲೆ ಒಂದು ಮೊಟ್ಟೆ ಸಿಗುತ್ತೆ, ಮೊಟ್ಟೆ ಅಥವಾ ಕರ್ಪೂರ, ಇದರಲ್ಲಿ ಎರಡರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಮೊಟ್ಟೆ ಅಥವಾ ಕರ್ಪೂರ. ಮೊಟ್ಟೆನ ತಗೊಂಡು ಅದ್ರ ಮೇಲೆ ನೀವು ಒಂದು ಗೊಂಬೆನ ಬಿಡಿಸಿ, ಗೊಂಬೆ ಅಂತ ಹೇಳಿದ್ರೆ ಗುಮ್ಮ ಅಂತ ಹೇಳ್ತೀವಿ, ಗೊಂಬೆನ ಬಿಡಿಸಿ ಅದನ್ನು ನೀವು ಅನ್ನಕ್ಕೆ ಮತ್ತು ಗೊಂಬೆಗೆ ಮೂರನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ. ಅದನ್ನು ಚೆನ್ನಾಗಿ ನಿಮ್ಮ ಮಕ್ಕಳಿಗೆ ಮೇಲಿಂದ ಕೆಳಗಿನ ತನಕ ಮೂರು ಸಲ ನಿವಾಳಿಸಿ. ಮೂರು ಸಲ ಈ ಕಡೆಯಿಂದ ಮೂರು ಸಲ, ಆ ಕಡೆಯಿಂದ ಮೂರು ಸಲ ನಿವಾಳಿಸ್ಬಿಟ್ಟು ಅದನ್ನು ಯಾರೂ ಓಡಾಡದೇ ಇರುವಂಥ ಜಾಗದಲ್ಲಿ ಇಟ್ಟು ಬನ್ನಿ. ಯಾರೂ ಓಡಾಡದೇ ಇರುವಂತಹ ಮೂರು ದಾರಿ ಕೂಡಿರುವಂಥ ಜಾಗದಲ್ಲಿ ಇಟ್ಟು ಬರಬೇಕು. ಯಾರೂ ಓಡಾಡಬಾರ್ದು ಅಲ್ಲಿ, ಏಕೆಂದರೆ ನಮ್ಮಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು. ಹಾಗಾಗಿ ಒಂದು ಸೈಡಲ್ಲಿ ಅಥವಾ ಯಾರಿಗೂ ಕಾಣದೇ ಇರೋ ರೀತಿಲಿ ಇಟ್ಟು ಬನ್ನಿ. ಇಟ್ಟು ಬಂದಿದ್ದೇ ಆಗಿದ್ದಲ್ಲಿ, ಇಲ್ಲ ಕ ನಮಗೆ ಮೊಟ್ಟೆ ತರೋದಕ್ಕಾಗೋದಿಲ್ಲ ಅಂತ ಅನ್ನೋರು ಕರ್ಪೂರ ಬರುತ್ತೆ, ಐದು ಕರ್ಪೂರಗಳನ್ನು ಹಚ್ಕೊಳ್ಳಿ. ಈ ಕಡೆಯಿಂದ ಮೂರು ಸಲ, ಆ ಕಡೆಯಿಂದ ಮೂರು ಸಲ. ನೀವು ಅನ್ನದ ಜೊತೆಲೇ ಕರ್ಪೂರನ ಒಂದು ಎಲೆಯಲ್ಲಿ ಅಥವಾ ಒಂದು ಪ್ಲೇಟಲ್ಲಿ ಹಾಕಿ ಕರ್ಪೂರನ ನಿವಾಳಿಸ್ಬೇಕು. ಆ ಕರ್ಪೂರ ಪೂರ್ತಿ ಹುರಿದ ನಂತರ ಅನ್ನದ ಜೊತೆನೇ ತಗೊಂಡೋಗಿ ಅದನ್ನು ಯಾರೂ ಇಲ್ಲದಿರುವಂತಹ ಜಾಗದಲ್ಲಿ ಇಟ್ಟು ಬರಬೇಕು. ಬಂದಿದ್ದೇ ಆಗಿದ್ದಲ್ಲಿ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು. ಖಂಡಿತ ಇದನ್ನು ಮಾಡಿ ನೋಡಿ.